ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದ ಪ್ರಥಮ ನಟಿ ನರ್ಗಿಸ್ ದತ್ತ. ಎರಡನೇ ಪ್ರಶ್ನೆ, ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದ ಮೊದಲ ಆಟಗಾರ ಲಾಲಾ ಅಮರ್ನಾಥ್. ಮೂರನೇ ಪ್ರಶ್ನೆ, ರಾಜ್ಯಸಭೆಯ ಮೊದಲ ಅಧ್ಯಕ್ಷ ಎಸ್.ವಿ. ಕೃಷ್ಣಮೂರ್ತಿ. ನಾಲ್ಕನೇ ಪ್ರಶ್ನೆ, ಶಿವಲಿಯರ್ ಪ್ರಶಸ್ತಿ ವಿಜೇತ ನಟ ಶಿವಾಜಿ ಗಣೇಶನ್. ಐದನೇ ಪ್ರಶ್ನೆ, ಮುಖ್ಯ ಚುನಾವಣಾ ಆಯುಕ್ತ ಸುಕುಮಾರ್ ಸೆನ್. ಆರನೇ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಪ್ರಥಮ ನಟಿ ದೇವಿಕಾ ರಾಣಿ ರೋರಿಚ್. ಏಳನೇ ಪ್ರಶ್ನೆ, ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ವಲ್ಲಭಭಾಯ್ ಪಟೇಲ್. ಎಂಟನೇ ಪ್ರಶ್ನೆ, ಭಾರತದ ಮೊದಲ ಚುನಾಯಿತ ರಾಷ್ಟ್ರಪತಿ ಎಸ್. ರಾಧಾಕೃಷ್ಣನ್. ಒಂಬತ್ತನೇ ಪ್ರಶ್ನೆ, ಸತತ ಮೂರು ಬಾರಿ ಬಜೆಟ್ ಅನ್ನು ಮಂಡಿಸಿದ ಹಣಕಾಸು ಮಂತ್ರಿ ಮನಮೋಹನ್ ಸಿಂಗ್. 10ನೇ ಪ್ರಶ್ನೆ, ಸ್ವಾತಂತ್ರ್ಯೋತ್ತರ ಭಾರತದ British governor general Warren Hasting. 11ನೇ ಪ್ರಶ್ನೆ, ಭಾರತದ ಖ್ಯಾತ ವ್ಯಾಕರಣ ತಜ್ಞ ಪಾಣಿನಿ. 12ನೇ ಪ್ರಶ್ನೆ, ಭಾರತದ ಪ್ರಥಮ ಗೃಹ ಮಂತ್ರಿ ವಲ್ಲಭಭಾಯ್ ಪಟೇಲ್. 13ನೇ ಪ್ರಶ್ನೆ, ಭಾರತದ ಮೊದಲ ICS officer Satyendranath Tagore. 14ನೇ ಪ್ರಶ್ನೆ, ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಜಿ. ಶಂಕರ್ ಕುರುಪ್. 15ನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಅನ್ನು ಏರಿದ ಮೊದಲ ಭಾರತೀಯ ತೆನ್ ಸಿಂಗ್ ನೋರ್ಗೆ. 16ನೇ ಪ್ರಶ್ನೆ, ಬ್ರಿಟಿಷ್ ಕಡಲಗಾಲುವೆಯನ್ನು ಯಶಸ್ವಿಯಾಗಿ ಈಜಿದ ಮೊದಲ ಭಾರತೀಯ ಮಿಹಿರ್ ಸೆನ್. 17ನೇ ಪ್ರಶ್ನೆ, ಬ್ರಿಟಿಷ್ ಪಾರ್ಲಿಮೆಂಟ್ನ ಸದಸ್ಯನಾದ ಮೊದಲ ಭಾರತೀಯ ದಾದಾಬಾಯಿ ನೌರೋಜಿ. 18ನೇ ಪ್ರಶ್ನೆ, ಮಿಸ್ ವರ್ಲ್ಡ್ ಕಿರೀಟ ಧರಿಸಿದ ಮೊದಲ ಭಾರತೀಯ ಮಹಿಳೆ ರೀಟಾ ಫರೀರಾ. 19ನೇ ಪ್ರಶ್ನೆ, ಪದ್ಮಭೂಷಣ ಮತ್ತು ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಸಂಗೀತಗಾರ್ತಿ MS Subbulakshmi. 20ನೇ ಪ್ರಶ್ನೆ, ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳಾ ಸಂಗೀತಗಾರ್ತಿ MS Subbulakshmi. 21ನೇ ಪ್ರಶ್ನೆ, ನಿಶಾನ್ ಇ ಪಾಕಿಸ್ತಾನ್ ಪ್ರಶಸ್ತಿ ವಿಜೇತ ಮೊದಲ ಭಾರತೀಯ ಮೊರಾರ್ಜಿ ದೇಸಾಯಿ. 22ನೇ ಪ್ರಶ್ನೆ, ನೊಬೆಲ್ ಪ್ರಶಸ್ತಿ ವಿಜೇತ ಮೊದಲ ಭಾರತೀಯ ರವೀಂದ್ರನಾಥ್ ಠಾಗೋರ್. 23ನೇ ಪ್ರಶ್ನೆ, ಒಲಿಂಪಿಕ್ ರಜತ ಪದಕ ಗೆದ್ದ ಮೊದಲ ಭಾರತೀಯ ನಾರ್ಮನ್ ಪ್ರಿಚರ್ಡ್. 24ನೇ ಪ್ರಶ್ನೆ, ಭಾರತದ ಪ್ರಥಮ ಮುಂಗಡ ಪತ್ರಿಕೆಯನ್ನು ಮಂಡಿಸಿದ ಹಣಕಾಸು ಮಂತ್ರಿ RK Shanmugam Chetty. 25ನೇ ಪ್ರಶ್ನೆ, ಪ್ರಥಮ ಸರ್ವಸಾಮಾನ್ಯ ಮುಂಗಡ ಪತ್ರಿಕೆಯನ್ನು ಮಂಡಿಸಿದ ಪ್ರಥಮ ಹಣಕಾಸು ಮಂತ್ರಿ CD Deshmukh. 26ನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷ WC Banerjee. 27ನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೊದಲ ಭಾರತೀಯ ಅಧ್ಯಕ್ಷ ನಾಗೇಂದ್ರ ಸಿಂಗ್. 28ನೇ ಪ್ರಶ್ನೆ, ಅಧಿಕಾರದಲ್ಲಿರುವಾಗಲೇ ಮಡಿದ ರಾಷ್ಟ್ರಪತಿ ಜಾಕೀರ್ ಹುಸೇನ್. 29ನೇ ಪ್ರಶ್ನೆ, ಹತ್ಯೆಗೀಡಾದ ಭಾರತದ ಮೊದಲ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ.
30ನೇ ಪ್ರಶ್ನೆ, ಅಲ್ಪಸಂಖ್ಯಾತ ಸರ್ಕಾರವನ್ನು ಹೊಂದಿದ ಮೊದಲ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್. 31ನೇ ಪ್ರಶ್ನೆ, ರಾಜೀನಾಮೆ ನೀಡಿ ಅಧಿಕಾರದಿಂದ ಕೆಳಗಿಳಿದ ಮೊದಲ ಪ್ರಧಾನಿ ಮೊರಾರ್ಜಿ ದೇಸಾಯಿ. 32ನೇ ಪ್ರಶ್ನೆ, ಸಂಸತ್ ಕಲಾಪದಲ್ಲಿ ಪಾಲ್ಗೊಳ್ಳದೆ ಇದ್ದ ಪ್ರಧಾನಿ ಚೌಧರಿ ಚರಣ್ ಸಿಂಗ್. 33ನೇ ಪ್ರಶ್ನೆ, ರಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ವಿಜೇತ ಪ್ರಥಮ ಭಾರತೀಯ ವಿನೋಬಾ ಭಾವೆ. 34ನೇ ಪ್ರಶ್ನೆ, ವಿಶ್ವ ಆಹಾರ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ MS Swaminathan. 35ನೇ ಪ್ರಶ್ನೆ, ಭಾರತದ ಮೊದಲ ಪ್ರಣಾಳ ಶಿಶು ಬೇಬಿ ಹರ್ಷ. 36ನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಕೇಂದ್ರ ಮಂತ್ರಿ ರಾಜಕುಮಾರಿ ಅಮೃತ್ ಕೌರ್. 37ನೇ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ರಾಯಭಾರಿ ವಿಜಯಲಕ್ಷ್ಮಿ ಪಂಡಿತ್. 38ನೇ ಪ್ರಶ್ನೆ, ಪ್ರಥಮ ಮಹಿಳಾ ವಿದೇಶ ಮಂತ್ರಿ ಲಕ್ಷ್ಮಿ ಎನ್ ಮೆನನ್. 39ನೇ ಪ್ರಶ್ನೆ, ರಾಜ್ಯಸಭೆಯ ಪ್ರಥಮ ಮಹಿಳಾ ಪ್ರಧಾನ ಕಾರ್ಯದರ್ಶಿ VS Ramadevi. 40ನೇ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಪ್ರಥಮ ಮಹಿಳೆ ಆಶಾಪೂರ್ಣ ದೇವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.